ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರಾ ಬಲ್ಲಿರಾ ಅಂತ ಕನಕದಾಸರು ಕೇಳ್ತಾರೆ. ಇವತ್ತು ನಾವು ನನ್ನ ಜಾತಿ, ನನ್ನ ಮತ, ನನ್ನ ಪಂಥ ಶ್ರೇಷ್ಠ ಅಂತ ಬಡ್ದಾಡ್ತೀವಿ. ಒಬ್ಬರನ್ನ ಕಂಡ್ರೊಬ್ಬರಿಗೆ ಆಗೋದಿಲ್ಲ. ನಾನು ಮೇಲು, ಅವನು ಕೀಳು, ನನ್ನ ದೇವರು ದೊಡ್ಡವನು, ನನ್ನ ಆಚರಣೆ ಸಂಸ್ಕೃತಿ ಶ್ರೇಷ್ಠ, ನಾನು ಬೆಳ್ಳಗಿದ್ದೀನಿ, ಅವನು ಕಪ್ಪಗಿದ್ದಾನೆ, ನಾನು ಉತ್ಕೃಷ್ಟ, ಅವನು ನಿಕೃಷ್ಟ, ನಾನು ಬಡವ, ಅವನು ಬಲ್ಲಿದ. ಹೀಗೆ ನಮ್ಮಲ್ಲಿ ಅದೆಷ್ಟು ಬೇಲಿಗಳು, ಅದೆಷ್ಟು ತಡೆಗೋಡೆಗಳು. ಒಟ್ಟಲ್ಲಿ ಮನುಷ್ಯ ತನ್ನನ್ನು ಬೇರೆಲ್ಲದರಿಂದ ದೂರ ಮಾಡ್ಕೊಳ್ಳೋದಕ್ಕೆ ಅಂತಲೇ ಒಂದು ಪರಿಧಿಯನ್ನ, ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಕೊಂಡು ಬದುಕ್ತಾ ಇದ್ದಾನೆ. ಆದರೆ ವಿಚಿತ್ರ ಏನು ಗೊತ್ತಾ, ನಾವು ನಮ್ಮ ಕುಲದ ನೆಲೆ ಏನು ಅಂತ ಗೊತ್ತಿಲ್ಲದೆ ಒದ್ದಾಡ್ತಾ ಇದ್ದೀವಲ್ವಾ, ಆ ನೆಲೆಯನ್ನ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಮನುಷ್ಯ ಮಾತ್ರ ಅಲ್ಲ, ಜಗತ್ತಲ್ಲಿರೋ ಸಣ್ಣ ಕ್ರಿಮಿ, ಕೀಟ, ಪ್ರಾಣಿ, ಪಕ್ಷಿ, ಗಿಡ, ಮರ, ಸೂಕ್ಷ್ಮ ಜೀವಿಗಳು ಇವೆಲ್ಲವುಗಳೊಂದಿಗೆ ಮನುಷ್ಯನಿಗೊಂದು ಸಂಬಂಧ ಇದೆ. ನಾವೆಲ್ಲ ಒಂದೇ ವರ್ಗಕ್ಕೆ ಸೇರಿದವರು ಮತ್ತು ನಮ್ಮೆಲ್ಲರ ಮೂಲ ಒಂದೇ ಅನ್ನೋ ಒಂದು ಅದ್ಭುತ ಸತ್ಯ ವೈಜ್ಞಾನಿಕ ಸಂಶೋಧನೆಯಿಂದ ಹೊರಬಿದ್ದಿದೆ. ಹಾಗಾದ್ರೆ ಏನದು ಹೊಸ ಸಂಶೋಧನೆ? ಈ ಭೂಮಿಯ ಮೇಲಿನ ಪ್ರತಿಯೊಂದು ಜೀವಕೋಶದ ಮೂಲ ಕೂಡ ಒಂದೇ ಹೇಗಾಗೋದಕ್ಕೆ ಸಾಧ್ಯ? ಪ್ರಾಣಿಗಳು ಮತ್ತು ಮನುಷ್ಯ ಎರಡೂ ಒಂದೇನಾ? ಮನುಷ್ಯ ಹಾಗೂ ಗಿಡ ಮರಗಳ ನಡುವೆ ಕೂಡ ಸಾಮ್ಯ ಇದೆಯಾ? ಏನದು ಸಂಶೋಧನೆ? ಬನ್ನಿ ನೋಡೋಣ. ಗೆಳೆಯರೆ, ಈ ಭೂಮಿ ಹಲವು ಕೌತುಕಗಳ ಆಗರ. ನಮ್ಮ ಸಮುದ್ರದಲ್ಲಿನ ನೀರು ಬಿಲಿಯನ್ ವರ್ಷಗಳಷ್ಟು ಹಳೆಯದ್ದು ಅಂತ ಹೇಳ್ತಾರೆ. ಭೂಮಿಯ ಉಗಮದ ಕಾಲದಲ್ಲಿ ಬಂದು ಸೇರಿದ ಈ ನೀರು ಇವತ್ತಿಗೂ ಭೂಮಿ ಮೇಲಿರುವವರೆಲ್ಲರನ್ನ ಕಾಪಾಡ್ತಾ ಇದೆ. ಹಾಗಾದ್ರೆ ಭೂಮಿಗೆ ನೀರು ಬಂದಿದ್ದಾದರೂ ಹೇಗೆ? ಅದು ಬ್ರಹ್ಮಾಂಡದ ರಹಸ್ಯ. ನಮ್ಮ ಬ್ರಹ್ಮಾಂಡದಲ್ಲಿ ಮನುಷ್ಯನ ಊಹೆಗೆ ನಿಲುಕದ ಸಾಕಷ್ಟು ಅಂಶಗಳಿವೆ. ಅಲ್ಲಿನ ಒಂದೇ ಒಂದು ಅಣುವಿನಿಂದ ನೂರಾರು ಭೂಮಿಗಳು ಉದಯವಾಗಿರೋದರ ಬಗ್ಗೆ ವಿಜ್ಞಾನಿಗಳು ಮಾಹಿತಿಯನ್ನು ಕೊಡ್ತಾರೆ. ಹೀಗಾಗಿ ಬ್ರಹ್ಮಾಂಡದ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಹೋದ್ರೆ ನಾವು ನಮ್ಮಿಡೀ ಜೀವನವನ್ನು ಸವಸಿದ್ರೂ ಕೂಡ ಅದರ ಬಗ್ಗೆ ತೃಣದಷ್ಟು ತಿಳ್ಕೊಳ್ಳೋದು ಕೂಡ ಸಾಧ್ಯ ಆಗೋದಿಲ್ಲ. ಇಷ್ಟಾದರೂ ವಿಜ್ಞಾನಿಗಳು ತಮ್ಮ ಸಂಶೋಧನೆಯನ್ನೇನು ನಿಲ್ಲಿಸಿಲ್ಲ. ಅವರು ಒಂದಷ್ಟು ಆವಿಷ್ಕಾರಗಳನ್ನ, ಒಂದಷ್ಟು ಹೊಸತನ್ನ ಕಂಡುಹಿಡಿತಾ ಹೋಗ್ತಾ ಇದ್ದಾರೆ. ಹಾಗೆ ನಡೆದ ಸಂಶೋಧನೆಯಲ್ಲಿ ಈಗ ಭೂಮಿಯ ಮೇಲಿರುವ ಪ್ರತಿಯೊಂದು ಜೀವಂತ ವಸ್ತುವಿನ ಮೂಲ ಕೂಡ ಒಂದೇ ಅನ್ನೋ ಮಾಹಿತಿ ಹೊರಬೀಳ್ತಾ ಇದೆ. ಈಗ ವಿಜ್ಞಾನಿಗಳು ಹೇಳ್ತಾ ಇರೋದೇನು ಅಂದ್ರೆ, ಭೂಮಿಯ ಮೇಲಿನ ಒಂದು ಸಸ್ಯಕ್ಕೂ ಕ್ರಿಮಿಗೂ ಕೀಟಕ್ಕೂ ಮನುಷ್ಯನ ಜೀವನದ ಜೊತೆ ಸಂಬಂಧ ಇದೆ ಅನ್ನೋದು. ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿರೋ ಸಂಶೋಧಕರು ಈ ಭೂಮಿಯ ಮೇಲಿನ ಎಲ್ಲ ಜೀವಗಳ ಮೂಲ last universe common ancestor LUCA ಅಂತ ಹೇಳ್ತಾ ಇದ್ದಾರೆ. ಇದೊಂದು ಸೂಕ್ಷ್ಮ ಹಾಗೂ ಏಕಕೋಶ ಜೀವಿಯಾಗಿದ್ದು ಜಗತ್ತಿನಲ್ಲಿರುವ ಸೂಕ್ಷ್ಮಾತಿ ಸೂಕ್ಷ್ಮ ಬ್ಯಾಕ್ಟೀರಿಯಾದಿಂದ ಹಿಡಿದು ಅತಿದೊಡ್ಡ ಪ್ರಾಣಿಗಳವರೆಗೆ ನಾವಿವತ್ತು ಏನೆಲ್ಲ ನೋಡ್ತಾ ಇದ್ದೀವಿ ಅದೆಲ್ಲದರ ಮೂಲ ಈ ಲೂಕಾ ಅಂತ ಸಂಶೋಧಕರು ಹೇಳ್ತಾರೆ. ಇದರ ಬಗ್ಗೆ ಈ ಹಿಂದೆ ಕೂಡ ಸಾಕಷ್ಟು ಸಂಶೋಧನೆಗಳಾಗಿದ್ವು. ಆದ್ರೆ ಈಗ ಗೊತ್ತಾಗ್ತಾ ಇರೋದೇನು ಅಂದ್ರೆ, ಮನುಷ್ಯ ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗದಷ್ಟು ಹಿಂದಿನಿಂದ ಈ ಲಾಸ್ಟ್ ಯೂನಿವರ್ಸ್ ಕಾಮನ್ ಆನ್ಸಿಸ್ಟರ್ ಅನ್ನೋದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ವಿಜ್ಞಾನಿಗಳು ಹೊರಹಾಕಿರೋ ಮಾಹಿತಿಯಂತೆ ಈ ಲೂಕಾ ಸರಿಸುಮಾರು 4 ಬಿಲಿಯನ್ ವರ್ಷಗಳ ಹಿಂದೆ, ಅಂದ್ರೆ 400 ಕೋಟಿ ವರ್ಷಗಳ ಹಿಂದೆ ಭೂಮಿಯಲ್ಲಿ ಪತ್ತೆಯಾಗಿರಬಹುದು. ಅದು ಭೂಮಿ ಉದಯಿಸಿದ 600 ವರ್ಷಗಳ ನಂತರ ಹುಟ್ಟಿರಬಹುದು ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಈ ಬಗ್ಗೆ ನೇಚರ್ ಎಕಾಲಜಿ ಅಂಡ್ ಎವಲ್ಯೂಷನ್ನಲ್ಲಿ ಒಂದು ಸಂಶೋಧನಾ ವರದಿ ಕೂಡ ಪ್ರಕಟ ಆಗಿದೆ. ಈ ಲೂಕಾ ಅನ್ನೋದು ಭೂಮಿ ಜನಿಸಿದಾಗ ಅದರಲ್ಲಿ ಕಂಡುಬಂದ ಒಂದು ಸೂಕ್ಷ್ಮಜೀವಿ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಇನ್ನು ಲೂಕಾದ ಸಮಯದ ಬಗ್ಗೆ ಕೂಡ ಸಂಶೋಧನೆ ಒಂದಷ್ಟು ಬೆಳಕನ್ನು ಚೆಲ್ತಾ ಇದೆ. ಗೆಳೆಯರೆ, ಭೂಮಿ ಉದಯ ಆದ ನಂತರ ಇಲ್ಲಿಯವರೆಗಿನ ಸಮಯವನ್ನ 4 ಇಯಾನ್ಗಳಾಗಿ ವಿಂಗಡಿಸಲಾಗಿದೆ. ಅದನ್ನ ಹ್ಯಾಡಿಯಾನ್, ಅರ್ಕಿಯಾನ್, ಪ್ರೊಟೆರೋಝೋಯಿಕ್ ಮತ್ತು ಫೆನರೋಝೋಯಿಕ್ ಇಯಾನ್ ಅಂತ ಅವುಗಳನ್ನು ಕರೀತಾರೆ. ನಾವು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಕಾಲಮಾನವನ್ನು 4 ಯುಗಗಳಾಗಿ ವಿಂಗಡಿಸಿದೀವಿ ಅನ್ನೋದು ನಿಮಗೆ ಗೊತ್ತಿದೆ ಅಲ್ವಾ? ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಅಂತ. ಹಾಗೆ ಇಲ್ಲಿ ವಿಜ್ಞಾನಿಗಳು ಕೂಡ ಭೂಮಿಯ ಉಗಮದ ನಂತರದ ಕಾಲಾವಧಿಯನ್ನ 4 ಇಯಾನ್ಗಳು ಅಂತ ಕರೀತಾರೆ. ಆ ಪೈಕಿ ಈ ಹ್ಯಾಡ್ ಇಯಾನ್ ಅಥವಾ ಕೃತಯುಗ ಅಂತ ಇಟ್ಕೊಳ್ಳಿ. ಇದು ಭೂಮಿ ಉಗಮ ಆಯ್ತಲ್ಲ, ಅದಾದ ಮೇಲಿನ 600 ಮಿಲಿಯನ್ ವರ್ಷಗಳವರೆಗಿನ ಕಾಲಾವಧಿ. ಅದಾದ ಬಳಿಕ ಆರ್ಕ್ ಇಯಾನ್ ಶುರುವಾಗುತ್ತೆ. ಅದು 4.3 ಬಿಲಿಯನ್ ವರ್ಷಗಳಿಂದ 2.5 ಬಿಲಿಯನ್ ವರ್ಷಗಳ ನಡುವಿನ ಅವಧಿ ಅಂತ ಹೇಳ್ತಾರೆ. ಹಾಗೆಯೇ ಮೂರನೆಯದ್ದು ಪ್ರೋಟೋಟೆರೋಜಿಕ್ ಇಯಾನ್ ಅನ್ನೋದು, ಇದು 2.5 ಬಿಲಿಯನ್ ವರ್ಷಗಳಿಂದ 538 ಮಿಲಿಯನ್ ವರ್ಷಗಳ ನಡುವಿನ ಕಾಲಾವಧಿ ಅಂತ ಗುರುತಿಸ್ತಾರೆ. ಇನ್ಇವಾಗ ನಾವಿದೀವಲ್ಲ ಕಲಿಯುಗ, ಇದನ್ನ ಫೆನರೋಝೋಯಿಕ್ ಇಯಾನ್ ಅಂತ ವಿಜ್ಞಾನಿಗಳು ಹೆಸರಿಟ್ಟಿದ್ದಾರೆ. ಈ ಕಲಿಯುಗ ಅಥವಾ ಫೆನರೋಝೋಯಿಕ್ 538 ಮಿಲಿಯನ್ ವರ್ಷದಿಂದ ಇಲ್ಲಿಯವರೆಗಿನ ಕಾಲಮಾನವನ್ನು ತಿಳಿಸ್ತಾ ಇದೆ. ಇನ್ನು ಈ 4 ಇಯಾನ್ಗಳ ಸಮಯವನ್ನು ಕೂಡ ಮತ್ತೆ ವಿಭಜನೆ ಮಾಡಿ ವರ್ಗೀಕರಿಸೋದಕ್ಕೆ ಮತ್ತೊಂದು ಪದ್ಧತಿಯನ್ನ ಅವರು ಅಳವಡಿಸಿಕೊಂಡಿದ್ದಾರೆ. ಇಯಾನ್ನಲ್ಲಿ ಸಮಯವನ್ನು ಅಳೆಯೋದಕ್ಕೆ ಎರಾ, ಪೀರಿಯಡ್, ಎಪೋಕ್ ಮತ್ತು ಏಜ್ ಅಂತ ವಿಂಗಡಿಸ್ತಾರೆ. ಸೊ ಈ ಲೂಕಾ ಅನ್ನೋ ಸೂಕ್ಷ್ಮಜೀವಿ ನಮ್ಮ ಕಾಲಮಾನದ್ದಾಗಿರಬೇಕು ಅಂತ ಮೊದಲು ಭಾವಿಸಲಾಗಿತ್ತು. ಆದರೆ ಈಗ ಅದರ ಮೂಲ ಹ್ಯಾಡ್ ಇಯಾನ್ನ ಕಾಲಮಾನಕ್ಕೆ ಹೋಗ್ತಾ ಇದೆ. ಅಂದ್ರೆ ಈ ಸೂಕ್ಷ್ಮಜೀವಿಗಳು ಭೂಮಿ ಉದಯವಾದ ದಿನದಿಂದ 600 ಮಿಲಿಯನ್ ವರ್ಷಗಳವರೆಗಿನ ಕಾಲಾವಧಿಯಲ್ಲಿ ಭೂಮಿಯಲ್ಲಿ ಇವು ಕಂಡುಬಂದಿದ್ವು. ಆ ಬಳಿಕ ಅವು ಹಾಗೆ ವಿಕಸನಗೊಂಡು ಭೂಮಿಯ ಮೇಲಿನ ಪ್ರತಿಯೊಂದು ಜೀವಸಂಕುಲದ ಹುಟ್ಟಿಗೆ ಕಾರಣ ಆಗ್ತಾ ಹೋದ್ವು ಅನ್ನೋ ಅಂಶವನ್ನು ಕೂಡ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಅಂದ್ರೆ ನಾವಿವತ್ತಿದೀವಲ್ಲ, ನಮ್ಮ ಮೂಲ 4.03 ಬಿಲಿಯನ್ ವರ್ಷಗಳ ಹಿಂದಿನ ಲೂಕಾದಿಂದ ಆಯಿತು ಅನ್ನೋದು ವಿಜ್ಞಾನಿಗಳು ಹೇಳ್ತಾ ಇರೋ ಮಾತು.
ಗೆಳೆಯರೆ, ಈ ಪುರಾತನ ಕಾಲಮಾನಕ್ಕೆ ಹ್ಯಾಡ್ ಇಯಾನ್ ಅಂತ ಹೆಸರಿಟ್ಟಿದಾರಲ್ಲ, ಅದಕ್ಕೊಂದು ಕಾರಣ ಇದೆ. ಈ ಹೆಸರಿನ ಮೂಲ ಗ್ರೀಕ್ ಆಗಿದ್ದು, ಗ್ರೀಕ್ ದೇವತೆ ಹ್ಯಾಡ್ಸ್ ಅನ್ನೋ ಹೆಸರನ್ನ ಇದಕ್ಕಿಟ್ಟಿದ್ದಾರೆ. ಈ ಹ್ಯಾಡ್ಸ್ ಅನ್ನೋನು ಭೂಮಿಯನ್ನ ಸಾಕಷ್ಟು ವರ್ಷಗಳ ಕಾಲ ಆಳಿದ್ದ ಅನ್ನೋದು ಗ್ರೀಕರ ನಂಬಿಕೆ. ಅವನ ಆಡಳಿತ ಕಾಲಾವಧಿ ಎಷ್ಟು ಅನ್ನೋದನ್ನು ಊಹಿಸೋದು ಕೂಡ ಕಷ್ಟ ಅಂತೆ. ಹೀಗಾಗಿ ಭೂಮಿಯ ಉದಯದ ಕಾಲಕ್ಕೆ ಈ ಹ್ಯಾಡ್ಸ್ ಅನ್ನೋ ದೇವತೆಯ ಹೆಸರನ್ನು ನೀಡಲಾಗಿದೆ. ನಮ್ಮಲ್ಲೇನಾದರೂ ಈ ಥರ ಯಾವುದಾದರೂ ದೇವತೆಯ ಹೆಸರನ್ನ ಇಟ್ಟುಬಿಟ್ಟಿದ್ರೆ ಅದಕ್ಕೊಂದು ದೊಡ್ಡ ರಣ ರಾದ್ಧಾಂತ ಆಗಿ ಹೋಗ್ಬಿಡ್ತಾ ಇತ್ತು. ಆದರೆ ಇಲ್ಲಿ ಗ್ರೀಕ್ ದೇವತೆಯ ಹೆಸರನ್ನ ವಿಜ್ಞಾನಿಗಳು ವೈಜ್ಞಾನಿಕ ಸಂಶೋಧನೆಗೆ ಯಾಕೆ ಬಳಸ್ಕೊಂಡ್ರು ಅನ್ನೋದನ್ನ ಪುಣ್ಯಕ್ಕೆ ಅಲ್ಲಿ ಯಾರು ಕೇಳ್ತಾ ಇಲ್ಲ ಅಷ್ಟೇ. ಹಾಗೇನೆ ಹಿಬ್ರು ಭಾಷೆಯಲ್ಲಿ ಹೆಲ್ ಅನ್ನೋ ಪದದಿಂದ ಕೂಡ ಈ ಹ್ಯಾಡಿಯಾನ್ ಅನ್ನೋ ಪದ ಹುಟ್ಟಿರಬಹುದು ಅಂತ ಹೇಳ್ತಾರೆ. ಈ ಹ್ಯಾಡ್ ಇಯಾನ್ನ ಕಾಲದಲ್ಲಿ ಭೂಮಿಯಲ್ಲಿನ ಪರಿಸ್ಥಿತಿ ತುಂಬಾ ಭೀಕರವಾಗಿತ್ತು. ಹಾಗಿದ್ರೂ ಕೂಡ ಅಂಥ ಸ್ಥಿತಿಯಲ್ಲೂ ಲೂಕಾಗಳು ಜೀವಿಸುವ ಸಾಮರ್ಥ್ಯವನ್ನು ಹೊಂದಿದ್ವು. ಹೀಗಾಗಿನೇ ಇದು ಭೂಮಿಯ ಉಗಮದ ಕಾಲದಿಂದ ಇಲ್ಲಿಯವರೆಗೆ ಉಳುಕೊಂಡು ಬಂದಿದೆ ಅಂತ ಹೇಳ್ತಾರೆ. ಭೂಮಿಯ ಮೇಲೆ ಉಲ್ಕಾಪಾತಗಳು ನಡೆದ ಸಂದರ್ಭದಲ್ಲಿ, ಭೂಮಿಯಲ್ಲಿ ನೀರು ಆವರಿಸಿಕೊಂಡಾಗ, ಇಲ್ಲಿ ಐಸ್ ಏಜ್ ಇದ್ದಾಗ, ಈ ಎಲ್ಲ ಸಂದರ್ಭಗಳಲ್ಲಿ ಕೂಡ ಲೂಕಾ ಉಳ್ಕೊಂಡಿತ್ತು. ಅದಕ್ಕೆ ಸಹಕಾರಿಯಾಗಿದ್ದದ್ದು ಅದರ ದೇಹ ರಚನೆ. ಈ ಲೂಕಾ ಅನ್ನೋದು ಒಂದು ಏಕಕೋಶ ಜೀವಿಯಾಗಿದ್ದು ಇದು ಇಮ್ಯೂನ್ ಸಿಸ್ಟಮ್ ಅನ್ನು ಕೂಡ ಹೊಂದಿದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಹೀಗಾಗಿ ಈ ಅಣು ದೀರ್ಘಕಾಲದವರೆಗೆ ಕಠಿಣ ಪರಿಸ್ಥಿತಿಯನ್ನು ಕೂಡ ಎದುರಿಸಿ ಉಳ್ಕೊಳ್ಳೋದಕ್ಕೆ ಸಾಧ್ಯವಾಯಿತು ಅನ್ನೋದು ವಿಜ್ಞಾನಿಗಳ ಅಭಿಮತ. ಇನ್ನು ಇದು ಈ ಭೂಮಿಯ ಮೇಲಿನ ಸಮಸ್ತ ಜೀವರಾಶಿಗಳಿಗೆ ಕೂಡ ಮೂಲ ಅಂತ ಕರೆಸಿಕೊಳ್ಳುತ್ತೆ. ಇವತ್ತು ಭೂಮಿಯ ಮೇಲೆ ನಾವು ನೋಡ್ತಾ ಇರೋ ಪ್ರಾಣಿ, ಪಶು, ಪಕ್ಷಿ, ಗಿಡ ಮರಗಳು, ಸಸ್ಯ ಸಂಪತ್ತು ಇವೆಲ್ಲ ಏನಿವೆ, ಇವೆಲ್ಲವುಗಳ ಮೂಲ ಕೂಡ ಇದೇ ಲೂಕಾ ಅಂತ ವಿಜ್ಞಾನ ಜಗತ್ತು ಅಭಿಪ್ರಾಯ ಪಡ್ತಾ ಇದೆ. ಗೆಳೆಯರೆ, ಈ ಭೂಮಿಯ ಹುಟ್ಟಿನ ಕಥೆಯನ್ನು ಹೇಳುವಾಗ ಮೊದಲು ಬೇರೆಯದ್ದೇ ಮಾಹಿತಿಯನ್ನು ಹೇಳ್ತಾ ಇದ್ರು. 4.6 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ರೂಪುಗೊಳ್ತು. ಈ ಗ್ರಹಕ್ಕೆ ಸೌರಮಂಡಲದಲ್ಲಿನ ಸಾಕಷ್ಟು ಕ್ಷುದ್ರ ಗ್ರಹಗಳು, ಉಲ್ಕೆಗಳು ಎಲ್ಲ ಬಂದು ಸೇರಿದ್ವು. ಆ ಬಳಿಕ ಭೂಮಿಗೆ ಚಂದ್ರ ಬಂದು ಅಪ್ಪಳಿಸಿದ. ಕಾಲಕ್ರಮೇಣ ಚಂದ್ರ ಭೂಮಿಯಿಂದ ದೂರ ಸರಿದ, ಭೂಮಿಯ ಸುತ್ತ ಸುತ್ತೋದಿಕ್ಕೆ ಶುರು ಮಾಡ್ದ. ಹಾಗೇನೆ ಈ ಭೂಮಿ ಅವತ್ತಿಗೆ ಕೆಂಪು ಉಂಡೆಯಂತೆ ಕಾಣ್ತಾ ಇತ್ತು. ಇಲ್ಲಿನ ಪ್ರತಿ ವಸ್ತುವಿನ ಮೇಲೆ ಕೂಡ ಜ್ವಾಲಾಮುಖಿಯ ಅಟ್ಟಹಾಸ ಮೆರೆದಿತ್ತು. ಆ ಬಳಿಕ ಭೂಮಿಯ ಮೇಲ್ಮೈ ನಿಧಾನವಾಗಿ ತಣ್ಣಗಾಗ್ತಾ ಬಂತು. ಅಷ್ಟೊತ್ತಿಗೆ ಬ್ರಹ್ಮಾಂಡದಿಂದ ಬಂದ ಧೂಮಕೇತುಗಳು ಹಾಗೂ ಕ್ಷುದ್ರ ಗ್ರಹಗಳು ಭೂಮಿಯ ಮೇಲಕ್ಕೆ ಮತ್ತೆ ಜೀವಜಲವನ್ನು ತಂದು ಆ ಜೀವಜಲ ಇಡೀ ಭೂಮಿಯ ಮೇಲ್ಮೈಯನ್ನ ಸೇರ್ಕೊಳ್ತು. ಇವತ್ತು ನಾವು ನೋಡ್ತಾ ಇರೋಷ್ಟು ಅಗಾಧವಾದ ನೀರು ಕ್ಷುದ್ರಗ್ರಹಗಳಿಂದಲೇ ಭೂಮಿಯನ್ನ ತಲುಪಿತು. ಅವತ್ತು ಹಾಗೆ ಭೂಮಿಗೆ ಬಂದ ಒಂದೊಂದು ನೀರಿನ ಹನಿಯೂ ಸೇರಿ ಅಗಾಧ ಸಾಗರವಾಗಿ ಬದಲಾಯಿತು. ಈ ಭೂಮಿ ನೀಲಿಗ್ರಹ ಅನ್ನಿಸ್ಕೊಳ್ತು. ಆ ಬಳಿಕ ನೀರಲ್ಲಿ ಸಣ್ಣ ಸಣ್ಣ ಜೀವಿಗಳು ಶುರುವಾದವು. ಆ ನಂತರದಲ್ಲಿ ಉಭಯಚರಗಳು ಹುಟ್ಟಿದ್ವು. ಅವು ಭೂಮಿಯ ಮೇಲೆ ಮತ್ತು ನೀರಲ್ಲಿ ಎರಡೂ ಕಡೆ ವಾಸ ಮಾಡ್ತಾ ಇದ್ವು. ಅದಾದ ಮೇಲೆ ಭೂಮಿಯ ಮೇಲೆ ಭಾರಿ ಬದಲಾವಣೆಗಳು ಕಂಡು ಬಂದ್ವು. ಪ್ರಾಣಿ ಪ್ರಪಂಚದಲ್ಲಿ ಸಾಕಷ್ಟು ಬದಲಾವಣೆ ಆಯಿತು. ವಿಕಾಸವಾದ ಅಲ್ಲಿ ಶುರುವಾಯಿತು. ಭೂಮಿಯ ಮೇಲೆ ಮನುಷ್ಯನ ಉಗಮ ಆಯಿತು. ಇವತ್ತು ಅದೇ ಮನುಷ್ಯ ಭೂಮಿಯ ಮೇಲೆ ಉಗಮ ಹೇಗಾಯಿತು ಅನ್ನೋದನ್ನು ಹುಡುಕ್ತಾ ಮಾಹಿತಿಯನ್ನು ಪಡ್ಕೊಳ್ತಾ ವೈಜ್ಞಾನಿಕವಾಗಿ ಸಂಶೋಧನೆಗಳನ್ನು ಮಾಡ್ತಾ ಇರೋದನ್ನು ನಾವು ಓದ್ತಾ ಇದ್ದೀವಿ. ಆದರೆ ಈಗ ವಿಜ್ಞಾನಿಗಳು ಕೊಡ್ತಾ ಇರೋ ಮಾಹಿತಿ, ಭೂಮಿ ಹುಟ್ಟಿದ 600 ಮಿಲಿಯನ್ ವರ್ಷಗಳ ನಂತರ ಇಲ್ಲಿ ಜೀವಿಗಳು ಹುಟ್ಟೋದಕ್ಕೆ ಬೇಕಾದ ವ್ಯವಸ್ಥೆ ಆಯ್ತಂತೆ. ಆ ಲೂಕಾ ಅಂಶದಿಂದಲೇ ಭೂಮಿಯ ಮೇಲೆ ಜೀವಿಗಳು ಉದಯಿಸಿದ್ವು ಅನ್ನೋದು ವೈಜ್ಞಾನಿಕ ಸಂಶೋಧನೆಗಳಿಂದ ತಿಳಿದು ಬಂದ ಅಂಶ. ಗೆಳೆಯರೆ, ಇದೆಲ್ಲ ವಿಜ್ಞಾನಿಗಳು ಈಗ ಹೇಳ್ತಾ ಇರೋ ಮಾತು. ಈಗ ನಾವು ನಮ್ಮ ಸನಾತನ ಧರ್ಮ ಮತ್ತು ಸಂಸ್ಕೃತಿಯ ನಂಬಿಕೆಗಳ ವಿಷಯಕ್ಕೆ ಬರೋಣ. ನಮ್ಮಲ್ಲಿ ಈ ಕಾಲಮಾನವನ್ನ ಚತುರ್ಯುಗಗಳು ಅಂತ ವಿಂಗಡಿಸಿದ್ದಾರೆ. 4 ಯುಗಗಳು: ಕೃತಯುಗ ಅಥವಾ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ನಾವೀಗ ವಾಸ ಮಾಡ್ತಾ ಇರೋದು ಕಲಿಯುಗದಲ್ಲಿ. ಇನ್ನು ಕೃತಯುಗ ಅಂತ ಏನು ಕರೀತಾರೆ, ಆ ಕಾಲಮಾನದಲ್ಲಿ ಜಗತ್ತಿನ ಉಗಮದ ಕಥೆ ಶುರುವಾಗುತ್ತೆ. ಅದನ್ನು ನಮಗೆ ನಮ್ಮ ಸಾಕಷ್ಟು ಪುರಾಣಗಳಲ್ಲಿ ಕಥೆಯ ರೂಪದಲ್ಲಿ ಹೇಳ್ತಾ ಹೋಗ್ತಾರೆ. ಎಲ್ಲಿ ನೋಡಿದರೂ ಕತ್ತಲೇ ಕತ್ತಲು ಆವರಿಸಿಕೊಂಡಿತ್ತು. ಆ ಗಾಢಾಂಧಕಾರದಲ್ಲಿ ಮಹಾವಿಷ್ಣುವು ಮಲಗಿದ್ದ. ಆತನ ನಾಭಿಯಿಂದ ಕಮಲ ಹುಟ್ಟಿತು. ಅದರಲ್ಲಿ ಬ್ರಹ್ಮನ ಜನನ ಆಯಿತು. ಆ ಬ್ರಹ್ಮ ಈ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡ್ದ. ಭೂಮಿಯ ಉಗಮ ಆಯಿತು. ಪಂಚಭೂತಗಳು ಹುಟ್ಟಿದವು. ಅದಾದ ಮೇಲೆ ಸೃಷ್ಟಿಕ್ರಿಯೆಯನ್ನ ಆರಂಭ ಮಾಡೋದಕ್ಕೆ ಬ್ರಹ್ಮ ತನ್ನ ಮಾನಸ ಪುತ್ರರನ್ನ ಸೃಷ್ಟಿ ಮಾಡ್ದ. ಪ್ರಜಾಪತಿಯ ಉಗಮ ಆಯಿತು. ಪ್ರಜಾಪತಿಯಿಂದ ಮತ್ತಷ್ಟು ಸೃಷ್ಟಿ ಕಾರ್ಯ ನಡೀತು. ಕಶ್ಯಪ ಪ್ರಜಾಪತಿ ಬಂದ. ಕಶ್ಯಪ ಪ್ರಜಾಪತಿಯ ಕಾಲದಲ್ಲಿ ಆತನಿಂದ ನಾವು ಈ ಭೂಮಿಯ ಮೇಲೆ ಇವತ್ತು ಏನೆಲ್ಲ ನೋಡ್ತಾ ಇದ್ದೀವಿ ಆ ಎಲ್ಲದರ ಸೃಷ್ಟಿಯಾಯಿತು. ಪ್ರಾಣಿ ಪಕ್ಷಿಗಳು, ಸಸ್ಯ ಸಂಪತ್ತು, ಮನುಷ್ಯ, ಹೀಗೆ ಎಲ್ಲದರ ಸೃಷ್ಟಿಕರ್ತ ಕಶ್ಯಪ ಪ್ರಜಾಪತಿ ಅಥವಾ ಕಶ್ಯಪ ಬ್ರಹ್ಮ ಅನ್ನೋದನ್ನ ನಮ್ಮ ಪುರಾಣಗಳು ಹೇಳುತ್ತವೆ. ಹೀಗಾಗಿನೇ ಯಾರದೇ ಗೋತ್ರ ಅಥವಾ ಮೂಲ ಗೊತ್ತಿಲ್ಲದೆ ಇದ್ರೆ ಅವರದ್ದು ಕಾಶ್ಯಪ ಗೋತ್ರ ಅಂತ ಹೇಳೋ ಪದ್ಧತಿ ನಮ್ಮಲ್ಲಿದೆ. ಅಂದ್ರೆ ಎಲ್ಲರ ಮೂಲ ಮತ್ತು ಇಡೀ ಸೃಷ್ಟಿಯಲ್ಲಿನ ಎಲ್ಲ ಪ್ರಾಣಿ, ಪಶು, ಪಕ್ಷಿ, ಮನುಷ್ಯ, ಕೀಟ ಎಲ್ಲದರ ಮೂಲ ಕೂಡ ಕಶ್ಯಪಾನೇ ಅನ್ನೋದು ನಮ್ಮ ಪುರಾಣಗಳಲ್ಲಿ ಹೇಳುವ ಮಾತು. ಅಂದ್ರೆ ಅಲ್ಲಿ ಕೂಡ ಎಲ್ಲದರ ಸೃಷ್ಟಿ ಒಂದರಿಂದಲೇ ಆಗಿದೆ ಅಂತ ಹೇಳುತ್ತೆ. ಅದನ್ನ ಕಥೆಯ ರೂಪದಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ ಅಷ್ಟೇ. ಇನ್ನು ಆಚಾರ್ಯ ಶಂಕರರಿದಾರಲ್ಲ, ಅವರು ಕೂಡ ಏಕದಿಂದಲೇ ಅನೇಕ ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲದರ ಮೂಲ ಕೂಡ ಒಂದೇ ಅನ್ನೋದನ್ನ ಶಂಕರಾಚಾರ್ಯರು ಕೂಡ ಹೇಳಿದ್ದಾರೆ. ನಮ್ಮ ಸನಾತನ ನಂಬಿಕೆಗಳಲ್ಲಿ, ನಮ್ಮ ಪುರಾಣಗಳಲ್ಲಿ ಕಥೆಯ ರೂಪದಲ್ಲಿ ಏನನ್ನ ಇಷ್ಟು ದಿನ ನಮಗೆ ಹೇಳ್ತಾ ಬರ್ತಾ ಇದ್ರೋ ಅದನ್ನೇ ಈಗ ವಿಜ್ಞಾನ ಮತ್ತೊಂದು ರೂಪದಲ್ಲಿ ಹೇಳ್ತಾ ಇದೆ. ಇಲ್ಲಿ ನಮ್ಮ ಪೂರ್ವಜರು ಭಾರತೀಯ ಪುರಾಣಗಳಲ್ಲಿ ಹೇಳಿದರು, ಆದ್ದರಿಂದ ನಮಗೆ ಅಯ್ಯೋ ಪುರಾಣ ಅಂತ ಅನಿಸಿ ನಾವದನ್ನು ನಂಬೋದಿಕ್ಕೆ ಹೋಗ್ತಾ ಇರಲಿಲ್ಲ. ಈಗ ಅದನ್ನೇ ಗ್ರೀಕ್ ದೇವತೆಗಳ ಹೆಸರಿಟ್ಟು, ಗ್ರೀಕ್ ಕಾಲಮಾನದ ಹೆಸರುಗಳನ್ನಿಟ್ಟು ನಮಗೆ ಹೊಸತು ಅನ್ನಿಸುವ, ನಮಗೆ ನಾಲಿಗೆ ತಿರುಗದ ಭಾಷೆಯಲ್ಲಿ ಪಾಶ್ಚಿಮಾತ್ಯ ವಿಜ್ಞಾನಿಗಳು ಅದೇ ಕಥೆಯನ್ನ ನಮಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ಲೂಕಾ ಅನ್ನೋ ಹೆಸರನ್ನಿಟ್ಟಿದ್ದಾರೆ. ಲೂಕಾದಿಂದಲೇ ಜಗತ್ತು ಸೃಷ್ಟಿಯಾಯಿತು, ಎಲ್ಲದರ ಮೂಲ ಲೂಕ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಅವರು ವಿಜ್ಞಾನಿಗಳು, ಹೀಗಾಗಿ ನಾಳೆ ಅದು ನಮ್ಮ ಪಠ್ಯಪುಸ್ತಕಗಳಲ್ಲೂ ಸೇರುತ್ತೆ. ನಾವು ಅದನ್ನು ಓದ್ತೀವಿ, ನಂಬ್ತಾ ಹೋಗ್ತೀವಿ. ಆದರೆ ಅದೇ ವಿಷಯ ನಮ್ಮ ಪುರಾಣಗಳಲ್ಲಿ, ಸನಾತನ ಧರ್ಮ ಗ್ರಂಥಗಳಲ್ಲಿದ್ದರೆ ಅದನ್ನು ನಾವು ಪುರಾಣ ಅಂತ ಪಕ್ಕಕ್ಕಿಡ್ತೀವಿ. ಇದು ನಮ್ಮ ಭಾರತೀಯ ಮನಸ್ಥಿತಿ. ಅದೊಂದು ಕಡೆ ಇರಲಿ. ಈಗ ಇನ್ನಾದರೂ ಕೂಡ ಕುಲ ಕುಲ ಕುಲವೆಂದು ಬಡದಾಡೋದಕ್ಕೆ ಹೋಗಬೇಡಿ. ಎಲ್ಲರ ಕುಲದ ಮೂಲ ಕೂಡ ಲೂಕಾನೇ ಅಂತ ವಿಜ್ಞಾನಿಗಳು ವೈಜ್ಞಾನಿಕ ಸಂಶೋಧನೆಯಿಂದ ಹೇಳಿದ್ದಾರೆ. ನಿಮ್ಮ ಮನಸ್ಸಿನಲ್ಲಿನ ಜಾತಿಯ ಕೊಳಕನ್ನ, ಶ್ರೇಷ್ಠ ಮತ್ತು ಕನಿಷ್ಠ ಅನ್ನೋ ರೋಗನ ಬಿಟ್ಟು ಇನ್ನಾದರೂ ಎಲ್ಲದನ್ನೂ ಪ್ರೀತಿಸುವ ಮನಸ್ಥಿತಿಯನ್ನ ನಾವು ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.